ಪ್ರಮೋದ್ ಮುತಾಲಿಕ್ ಅವರೇ ಸನ್ಮಾನ್ಯ ಈರಣ್ಣ ಕಡಾಡಿ ಅವರೇ ಶಶಿಕಾಂತ್ ನಾಯಕ್ ಅವರೇ ಜಿಲ್ಲಾಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶುಭಾಷ್ ಪಾಟೀಲ್ ಅವರೇ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಶರಣು ತಳ್ಳಿಕೇರಿ ಅವರೇ ಇನ್ನೊಬ್ಬ ರಾಜ್ಯ ಕಾರ್ಯದರ್ಶಿಗಳಾಗಿರುವಂತಹ ಸನ್ಮಾನ್ಯ ತಮೇಶ್ ಗೌಡ ಅವರೇ ಕೆಂಪಣ್ಣ ಅಂಗಡಿ ಅವರೇ ಎಲ್ಲ ಹೋರಾಟದ ಬಂಧುಗಳೇ ಬಂಧುಗಳೇ ಹೋರಾಟ ಇವತ್ತು ಏಳನೇ ದಿನಕ್ಕೆ ಬಂದಿದೆ ರೈತ ಪರ ಹೋರಾಟದಲ್ಲಿ ಅವ್ರು ಬಂದು ಇವ್ರ ಮೇಲೆ ಆರೋಪ ಹಾಕುವಂಥದ್ದು ಇವರು ಬಂದು ಅವ್ರ ಮೇಲೆ ಆರೋಪ ಹಾಕುವಂಥದ್ದು ಆಗಬಾರದು ನಾವು ಇವತ್ತು ಬಂದಿದ್ದೇವೆ ರಾಜ್ಯ ಸರ್ಕಾರವನ್ನ ನಾವು ಬೈದು ಹೋಗುವಂಥದ್ದು ಆಮೇಲೆ ಎಚ್ ಕೆ ಪಾಟೀಲ್ ಅವರು ಬರ್ತಾರೆ ಇಲ್ಲ ಕೇಂದ್ರ ಸರ್ಕಾರದಿಂದ ಹಿಂಗೆ ಆಗಿದೆ ಅಂತ ಹೇಳಿ ಅವರು ಹೇಳಿ ಹೋಗುವಂತದ್ದು ಇದು ಆಗಬಾರದು ಇಲ್ಲಿ ನೇರವಾಗಿ ರೈತರ ಸಮಸ್ಯೆಗೆ ಪರಿಹಾರ ಸಿಗಬೇಕು ಹೊರತಾಗಿ ಅವರು ಬಂದು ಕಾಂಗ್ರೆಸ್ನವರ ಬೈದು ಕಾಂಗ್ರೆಸ್ನವರು ಬಂದು ಬಿಜೆಪಿ ಅವರಿಗೆ ಬೈದು ಆಗಬಾರ್ದು ನಾನು ಸಬ್ ಇನ್ಸ್ಪೆಕ್ಟರ್ ಇದ್ದಾಗ ಟ್ರೈನಿಂಗ್ ಅಲ್ಲಿ ಹೇಳ್ತಿದ್ರು ಬ್ಯಾಂಕ್ ಮುಂದ್ಗಡೆ ಕಳ್ಳರು ಇರ್ತಾರೆ ಲಕ್ಷ ಬ್ಯಾಂಕ್ ಬ್ಯಾಂಕ್ನಿಂದ ಹಣ ಡ್ರಾ ಮಾಡಿ ಬರುವಾಗ ಅವನೇನು ಹಣ ತಂದಿರೋ ಬ್ಯಾಗ್ ಬೈಕ್ ನಲ್ಲಿ ಅಥವಾ ಕಾರಲ್ಲಿ ಇಟ್ಟಾಗ ಅವನ ಮುಂದೆ ಹತ್ತು ಇಪ್ಪತ್ತು ರೂಪಾಯಿ ಚೆಲ್ತಾರೆ ಅವನನ್ನ ಕರೆದು ಹೇಳ್ತಾರೆ ದುಡ್ಡು ಅಲ್ಲಿ ನೋಡು ಅಂತ ಅವನು ಲಕ್ಷ ರೂಪಾಯಿ ಇಟ್ಟಿರೋ ಬ್ಯಾಗ್ ಮರಿತಾನೆ ಹತ್ತು ರೂಪಾಯಿ ಎತ್ಕೊಳಕ್ಕೆ ಹೋಗ್ತಾನೆ ಕಾರಿಂದ ಲಕ್ಷ ಎದುರಿಸಿಕೊಂಡು ಹೋಗ್ತಾನೆ ರೈತ ಹೋರಾಟದಲ್ಲಿಯೂ ಕೂಡ ಅವರು ಇವ್ರ ಮೇಲೆ ಆರೋಪ ಇವರು ಅವ್ರ ಮೇಲೆ ಆರೋಪ ಮಾಡುವಂಥದ್ದು ಆಗಬಾರ್ದು ಅನ್ನುವಂಥದ್ದು ನನ್ನ ಒತ್ತಾಯ ನಮ್ಮ ಹಿರಿಯರಾದಂತಹ ಸುಭಾಷಣ್ಣ ಅವರು ಎಫ್ ಆರ್ ಪಿ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ರು ಇವತ್ತು ನಿಮ್ಮ ಬೇಡಿಕೆ ಎರಡು ಅಂಶಗಳು ಇದಾವೆ ಮೊದಲನೇದು ನಿಮ್ಮ ಬೇಡಿಕೆ ಏನು ಅಂದ್ರೆ ನಾವೇನು ಕಷ್ಟಪಟ್ಟು ಬೆಳೆದಿದ್ದೇವೆ ನಮ್ಮ ಕಬ್ಬಿಗೆ ಮೂರು ಸಾವಿರದ ಐನೂರು ರೂಪಾಯಿ ಟನ್ನಿಗೆ ಘೋಷಣೆ ಮಾಡಬೇಕು ಅನ್ನುವಂಥದ್ದು ಮೊದಲ ಬೇಡಿಕೆ ಹೌದಲ್ಲ ಕೆರನೇ ಬೇಡಿಕೆ ಇರುವಂತದ್ದು ಕೇಂದ್ರ ಸರ್ಕಾರ ಆರ್ ಪಿ ಕ್ಲಾಬ್ ಅನ್ನ ಹೆಚ್ಚು ಮಾಡಬೇಕು ನೈನ್ ಪಾಯಿಂಟ್ ಫೈವ್ ಗೆ ಇದ್ದಿದ್ದನ್ನ ಟೆನ್ ಪಾಯಿಂಟ್ ಟೂ ಫೈವ್ಗೆ ತಂದಿದೆ ಅದಕ್ಕೆ ಬಿಜೆಪಿ ಘಟಕದ ರಾಜ್ಯ ಅಧ್ಯಕ್ಷರು ಇದ್ದಾರೆ ಎಫ್ಆರ್ಪಿಯಲ್ಲಿ ನಿಮಗೇನು ಅನ್ಯಾಯ ಆಗಿದೆ ಆ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಸನ್ಮಾನ್ಯ ಡಿ ವೈ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಾವು ಸಂಪೂರ್ಣ ನಿಮ್ಮ ಜೊತೆಗೆ ಮಾಡ್ತೇವೆ ಅಂತ ಹೇಳಿ ನಾವು ಮಾತನ್ನ ಕೊಡ್ತಾ ಇದ್ದೇವೆ ಈಗ ಸನ್ಮಾನ್ಯ ಹೆಚ್ ಕೆ ಪಾಟೀಲ್ ಅವರು ಬರ್ತಾರೆ ಎಚ್ ಕೆ ಪಾಟೀಲ್ ಅವರು ಎಫ್ ಆರ್ ಪಿ ಹೆಚ್ಚು ಮಾಡಲಿ ನಾವು ಕೊಡ್ತೀವಿ ಅಂತ ಹೇಳಿ ಬ್ಯಾಂಕ್ ಮುಂದೆ ನೋಟ್ ಹೋಗಿದ್ದ ಹತ್ತು ರೂಪಾಯಿ ಇದು ಆ ರೀತಿ ಪ್ರಯತ್ನವನ್ನ ಮಾಡಬಹುದು ಮಾಡಲ್ಲ ಒಂದು ನ್ಯಾಯಕರ್ತಾರೆ ಅನ್ನೋ ವಿಶ್ವಾಸ ನನಗಿದೆ ನಾನೀಗ ನಿಮಗೆ ಎರಡು ಅಂಶವನ್ನ ಗಮನಕ್ಕೆ ತರ್ತೇನೆ ಈಗ ಇರುವಂತಹ ಎಫ್ ಆರ್ ಪಿ ಜಾರಿಯಲ್ಲಿದೆ ಮಹಾ ಾರೋ ಇನ್ನು ಕೆಲವೊಂದು ಶಾಸಿಗಳು ಘೋಷಣೆ ಮಾಡ್ತಿದ್ದಾವಂತೆ ಇದೇ ಎಫ್ ಆರ್ ಪಿ ಮೇಲೆ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಆರ್ನೂರ ಇಪ್ಪತ್ತೈದು ಕೊಡ್ತಾರೆ ಅಂದ್ರೆ ನಿನಗೇನಪ್ಪ ಇಲ್ಲಿ ಗಂಟು ಕಳ್ಕೊಳ್ಳುವಂತದ್ದು ನಿನಗೆ ಕೊಡಿಸೋದಕ್ಕೆ ಇಲ್ಲ ನಮ್ದು ಎರಡನೇದು ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಇದ್ದಾಗ ನಾನಿವತ್ತು ನೆನಪು ಮಾಡಿಕೊಳ್ಳಬೇಕು ಸ್ವರ್ಗದಲ್ಲಿ ಇರಬಹುದು ರಮೇಶ್ ಗಡಗಣ್ಣ ಅವರವರು ರೈತರ ಪರವಾಗಿ ತನ್ನ ಬದುಕನ್ನ ಮೀಸಲಿಟ್ಟಂತಹ ರೈತ ಹೋರಾಟಗಾರ ಯಾರಾದ್ರೂ ಇದ್ದರೂ ಅದು ರಮೇಶ್ ಗಡಗಣ್ಣನವರಂತಹ ರಮೇಶ್ ಗಡಗಣ್ಣ ಅವರವರು ಸುಭಾಷ್ ಅವರ ಹೋರಾಟ ಮಾಡಿ ಅವರ ಜೊತೆಗೆ ನಾನು ಹೋರಾಟವನ್ನು ಕಲ್ತೋರು ಅವತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನ ಹೇಳಿದ್ವಿ ಎಸ್ ಎ ಪಿ ಜಾರಿಗೆ ತಂದ್ವಿ ಎಸ್ ಎಪಿಯನ್ನ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ ಜಾರಿಗೆ ತಂದ್ರು ಎಫ್ಆರ್ ಪಿ ಮತ್ತು ಎಸ್ಎಪಿ ವ್ಯತ್ಯಾಸ ಏನು ಅಂದ್ರೆ ಯಾಕೆ ಮಹಾರಾಷ್ಟ್ರ ಜಾಸ್ತಿ ಕೊಡುತ್ತೆ ಯಾಕೆ ಉತ್ತರ ಪ್ರದೇಶದಲ್ಲಿ ಒಂದು ಒಂದೊಂದಿಗೆ ನಾಲ್ಕು ಸಾವಿರ ರೂಪಾಯಿ ಘೋಷಣೆ ಮಾಡಿದ್ದಾರೆ ಯೋಗಿ ಆದಿತ್ಯನಾಥ್ ಇದೇ ಎಫ್ಆರ್ ಪಿ ಇದ್ರೂ ಕೂಡ ಒಂದೊತ್ತಿಗೆ ನಾಲ್ಕು ಸಾವಿರ ರೂಪಾಯಿ ಉತ್ತರ ಪ್ರದೇಶದಲ್ಲಿ ಉದ್ದಪ್ರದೇಶಿದ್ದಾರೆ ಯಾಕೆ ಅಂದ್ರೆ ಎಸ್ ಎಸ್ ಪಿ ಜಾರಿಯಲ್ಲಿದೆ ಜಗದೀಶ್ ಶೆಟ್ಟರ್ ಅವರು ಕರ್ನಾಟಕದಲ್ಲಿ ಕೂಡ ಜಾರಿಗೆ ತಂದಿದ್ದಾರೆ ಖರೀದಿ ನಿಯಂತ್ರಣ ಮಂಡಳಿ ಅಂತ ಹೇಳಿ ಒಂದು ಸ್ಥಾಪನೆಯನ್ನ ಮಾಡಿದ್ರು ಇಲ್ಲಿ ನಮ್ಮ ರಾಮೇಗೌಡರ ಸದಸ್ಯರಿದ್ರು ಸುಭಾಷ್ ಗೇರಿ ಸದಸ್ಯರು ಮೀಟಿಂಗ್ ಮಾಡಿದ್ರು ಹೌದಾ ಅಲ್ಲ ಪ್ರಭಾಶ್ ಕೇರಿ ಅವರು ಕೊಟ್ಟಿದ್ರು ಆ ನಂತರದಲ್ಲಿ ಜಗದೀಶ್ ಶೆಟ್ಟಿ ನಂತರದಲ್ಲಿ ಇಲ್ಲಿವರೆಗೆ ಈ ಸರ್ಕಾರ ಯಾಕೆ ಆ ಮೀಟಿಂಗ್ ಮಾಡಿಲ್ಲ ಅಂತ ಹೇಳಿ ನಾನು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತೇನೆ ಅದಕ್ಕಾಗಿ ಇವತ್ತು ಗುರುಲಾಪುರದಲ್ಲಿ ಹೋರಾಟ ನಡೀತಾ ಇದೆ ಸರ್ಕಾರ ಮಾಡಿರುವಂತಹ ಆ ಮಂಡಳಿಯ ಮೀಟಿಂಗ್ ಅನ್ನ ಕ್ಯಾನ್ಸಲ್ ಮಾಡಿ ಹೇಗೆ ಕೊಟ್ಟರು ಗುಜರಾತ್ ಅಲ್ಲಿ ಹೇಗೆ ಕೊಟ್ಟರು ಹಾಗೆ ಕರ್ನಾಟಕದಲ್ಲಿ ನೀವು ಕೇಳುವಂತಹ ಮೂರು ಸಾವಿರದ ಐನೂರು ರೂಪಾಯಿ ಬಂದ ತನ್ನಿಗೆ ಇದು ನ್ಯಾಯವಾಗಿದೆ ಅವರು ಕೊಡ್ಲೇಬೇಕು ಕೊಡ್ಲಿಲ್ಲ ಅಂದ್ರೆ ಅವರಿಂದ ಗೆದ್ದು ಹೋಗಬೇಕು ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಹಾಗಾಗಿ ಎರಡನೇದಾಗಿ ಏನು ಇದು ಹೆಂಗಾಗಿದೆ ಅಂದ್ರೆ ಕಳ್ಳತನ ಮಾಡಿದವನಿಗೆ ನೀನೇ ಶಿಕ್ಷೆ ಕೊಡುವಂತ ಹೇಳ್ಬಂದಾಗಿದೆ ಕಳ್ಳನಿಗೆ ತೀರ್ಪು ಕೊಡುವಂತ ಹೇಳ್ಬಂದಾಗಿದೆ ರಿಕವರಿ ಜಾಸ್ತಿ ತೋರಿಸಿದ್ರೆ ನಿಮಗೆ ದುಡ್ಡು ಕೊಡಬೇಕು ರಿಕವರಿ ಕಡಿಮೆ ತೋರಿಸಿದ್ರೆ ಕಡಿಮೆ ಕೊಡಬೇಕು ರಿಕವರಿಯನ್ನ ಅನ್ನೋ ತಜ್ಞರು ಯಾರಾಗಬೇಕಿತ್ತು ರೈತರು ಆಗಬೇಕಿತ್ತು